ನಾವು ಆಟೋದಲ್ಲಿ ಬರ್ತಾ ಇದ್ವಿ.
ಇಲ್ಲ ಇಲ್ಲ, ಅದು ಇಲ್ಲೇ ಬಿದ್ನಲ್ಲ ಅದು ಚೈನ್ ಸ್ನ್ಯಾಚ್ ಅಂತ ಹೇಳ್ಬಿಟ್ಟು ಇವ್ರು ಇವೆಂಟ್ ಫೋನ್ ಮಾಡಿದ್ರು.
ಏನಾಯ್ತಮ್ಮ?
ನಾ ಇವ್ ಅಲ್ಲ ಹೋಗ್ಲಿ, ಇವ್ ಕಳ್ಳನ್
ನಾನು ಆಟೋದಲ್ಲಿ ಬರ್ತಾ ಇದ್ವಿ,
ಹ್ಮ್
ಹಿಡ್ಕೊಂಡಿಲ್ಲ ಏನಿಲ್ಲ, ಬಿಟ್ಟವ್ರೆ.
ನಾನು ಅವನು ಆಟೋದಲ್ಲಿ ಬರ್ತಾ ಇದ್ವಿ ಸರ್.
ನಾವು
ಯಾರು?
ನಾನು ಮತ್ತೆ ಅಲ್ಲಿ ನಮ್ ಕಸಿನ್ ಇದ್ದಾರೆ,
ಬರ್ಲಿಲ್ಲ ಅಂದ್ರೆ ಅವ್ನು ಹೋಗಾಗಿತ್ತು.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ಇನ್ಸ್ಪೆಕ್ಟರ್ ಅಲ್ವಾ?
ಆಟೋದಲ್ಲಿ ಹೋಗ್ತಾ ಇದ್ವಿ. ನಾಲ್ಕು ಜನ ಫೋರ್ ಮೆಂಬರ್ಸ್ ಲೇಡೀಸ್ ನಡ್ಕೊ ಬರ್ತಾ ಇದ್ರು ಈ ಕಡೆ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗೋದಕ್ಕೆ. ಅವ್ರಿಗೇನೆ ಇವ್ನು ಹಿಂದೆ ಫಾಲೋ ಮಾಡ್ಕೊ ಬರ್ತಿದ್ರು, ನಾವು ಕಣ್ಣಾರ ನೋಡಿದ್ವಿ. ಹಿಂಗ್ ಕೈ ಹಾಕ್ಬಿಟ್ಟು ಎಳ್ದಿ ಪರ್ ಕೈಯಲ್ಲಿ ಪರ್ಸ್ ಕಿತ್ಕೊಳಕ್ ಅಂತ ಹೋಗಿ ಯಾವ್ದೂನು ಆಗಿಲ್ಲ, ಕಿತ್ಕೊಳಕ್ ಆಗಿಲ್ಲ. ಬಂದ್ಬಿಟ್ಟು ಏನ್ ಮಾಡ್ದ, ಅಲ್ಲೊಂದು ಆಫೀಸ್ ಇದೆಯಲ್ಲ ಅಲ್ಲಿ ಹಿಂಗ್ ಬಂದ್ ಹಿಂಗ್ ಹೋದ್ರೆ ಅದ್ರೊಳಗಡೆ ಓಡ್ದ. ಅದ್ರೊಳಗಡೆ ಓಡ್ದಾಗ ಅದ್ರೊಳಗಡೆ ಓಡ್ದಾಗ ಅವನು ಏನ್ ಅನ್ಕೊಂಡ್ ಮಾಮೂಲಿ ಜಾಗ ಇದೆ ಅನ್ಕೊಂಡು ಓಡ್ದ ಅನ್ಸುತ್ತೆ. ಅಲ್ಲಿ ಜಾಗ ಇರಲಿಲ್ಲ, ಮತ್ತೆ ರಿಟರ್ನ್ ತಿರ್ಗಕ್ಕಂತ ಬಂದ. ಆಟೋದಲ್ಲಿ ನಾವು ಚೇಸ್ ಮಾಡಿದ್ವಲ್ಲ, ಅವ್ನಿಗೆ ಇಟ್ಕೊಂಡು ಎರಡ್ ಕೆಪಾಲು ಕೊಟ್ಬಿಟ್ಟು ಮತ್ತೆ ಇವ್ರಿಗೆ ಫೋನ್ ಮಾಡಿದ್ವಿ ಡಬಲ್ ಒನ್ ಟೂಗೆ.
ಸರ್ ಮಾತಾಡಿ.
ಹ್ಮ್ ನಮ್ ನೋಡಿ ಓಡ್ ಬಂದು ಇಲ್ಲಿ ಬಿದ್ದ ಸರ್. ಹ್ಮ್
ಇವ್ರಿಗೆ ಇವ್ರ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಸರ್ ಅಲ್ಲೇ ಬರ್ತಿದ್ದಾನೆ ನೋಡಿ ನೋಡಿ ಅಂತ ಹೇಳಿ ಇಟ್ಕೊಟ್ವಿ
ಇಲ್ಲಿ ಸಿಗ್ನಲ್ ಹೊಡೆ ಸರ್, ಸಿಗ್ನಲ್ ಇಲ್ವಾ? ಈ ಫ್ಯಾಮಿಲಿ ಬಂದು ಕೂತ್ಕೊಂಡಿದ್ರು ಕೂತ್ಕೊಂಡಿದ್ರು ಈ ಮಕ್ಕಳು ಬಂದು ಬ್ಯಾಗ್ ಕೊಟ್ಟೋದಾಗ ನಾನು ಕರಿಯಕ್ಕೆ ಹೋದ ಕ್ಷಣದಲ್ಲಿ ಮಕ್ಕಳು ಗಾಬರಿಯಾಗಿ ನನ್ನ ಬೇರೆ ಥರ ತಿಳ್ಕೊಂಡ್ರು.
ಹಾಂ
ಈ ಇವರಲ್ಲ, ಆ ಹೆಣ್ಮಕ್ಳು ಕರಿಯಕ್ಕೆ ಹೋದಾಗ ಗಾಬರಿ ಪಟ್ಟು ಆ ಕುತ್ತಿಗೆ ಕೈ ಹಾಕಿಲ್ಲ.
ಹಾಂ
ಏನಾದರೂ ಇದ್ರೆ ಕೇಳ್ಕೊಳ್ಳಿ, ಕುತ್ತಿಗೆ ಕೈ ಹಾಕಿಲ್ಲ.
ಹ್ಞೂ
ಆ ಗ್ಯಾಪಲ್ಲಿ ಏನಾದ್ರು ಅವರು
ಆ ಹೆಣ್ಮಗು ನಿಂಗೆ ಪರಿಚಯನಾ? ಮತ್ತೆ ಯಾಕೆ ಅವ್ರಿಗೆ ಕೈ ಹೋಯ್ತು?
ಸರ್. ಮತ್ತೆ ಏನಂತ ಹೇಳ್ದ, ಅವ್ರ ಏನಾಗ್ಬೇಕು ಅಂತ ಕೇಳಿದ್ವಿ.
ಕೇಳಕ್ಕೆ ಪಾಪ ತಾಳವ ಅಂತೇಳಿ.
ಹ್ಞೂ
ಅದಕ್ಕೆ ನಮ್ಮ ಅಕ್ಕ ಅಂತ ಹೇಳಿದ್ವಿ. ಆಮೇಲೆ ಅವ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರು, ಅಲ್ಲಿಂದ ಕರ್ಕೊ ಬಂದೆ ಅವ್ರಿಗೆ. ಬನ್ನಿ ಅಕ್ಕ, ನಿಮ್ಗೆ ಅಕ್ಕ ಅಂತ ಹೇಳ್ತಿದ್ದಾನೆ ಅವನು ಅಂತ ಹೇಳ್ಕೊಂಡ್ ಕರ್ಕೊ ಬಂದೆ.
ಹ್ಞೂ
ಅವ್ರು ಎರಡು ಕೆಪಾಲು ಕೊಡ್ದೆ, ಅಕ್ಕ ನಂಗೆ ಲೇಟ್
ಸರ್, ನನಗೂ ಮಗಳಿದ್ದಾಳೆ
ಹ್ಞೂ
ಆಗ್ತಿದೆ ಅಕ್ಕ, ದಯವಿಟ್ಟು ನಾನು ಯಾವ್ದೋ
ಪಾಪ.
ಯಾವ ಊರು ನಿಂದು?
ಫಂಕ್ಷನ್ಗೆ ಹೋಗ್ಬೇಕು.
ಕೇಳಿ ಸರ್,
ಹಾಂ
ನಮ್ಮ ನೋಡಿ
ಕೇಳಿ
ಹಾಂ
ಫುಲ್ ಓಡ್ತಿದ್ದ ಸರ್, ನಮ್ಮ
ಬಿಡ್ಕೇಳಿ
ಹಾಂ
ನೋಡಿ ನೆಗೆದು ಓಡ್ತಿದ್ದ
ಬಿಡ್ಕೇಳಿ
ಯಾವ ಊರು?
ಬಿಡ್ಕೇಳಿ.
ಬಿಟ್ಕೊಡ್ನಳ್ಳಿ.
ಸರ್. ನಾವು ಜೀಪ್ ಡೋರ್ ತೆಗೆದು ಒಂದ್ಸಲ ಅವನ ಮೇಲೆ ಏ ಸರ್ ಹೆಲ್ಮೆಟ್ ಜಾರ್ ಬಿದ್ನಲ್ಲ, ಬೀಳದೆ ನಾನು ಒಂದ್ ಎರಡೆಟ್ ಒದಿಲಿಲ್ಲ ಅಂದ್ರೆ ಸರ್
ಕರ್ಕೊಳ್ಳಿ.
ಅಂದ್ರೆ ಸಾಹೇಬ್ರಿಗೆ ಎದ್ಬಿಟ್ಟು ಓಡಕ್ ಹೋದಾಗ ಏಟ್ ತಲೆ ಹೊಡ್ಬಿಡ್ತು ಓಪನ್ ಆಗಿ.
ಎದ್ದು ಓಡ್ತಿದ್ದಾನೆ ಸರ್. ಹಾಗೇಟು ಎಲ್ಲಿ ಹೊಡ್ಕೊಂಡಪ್ಪ ನೀನ್? ಅಲ್ಲಿ ನೀನೇನಕ್ಕೆ ನಮ್ಮ ನೋಡಿ ಓಡ್ತಿದ್ಯಾ?
ಎದ್ರಿ ಬಿಟ್ಟು ಎಲ್ಲಿ ಹೊಡಿತೀರ ಅಂತ.
ಏನು ಕುಡಿತಾರೆ, ನೀನ್ ಕಳ್ತನ ಮಾಡಿಲ್ಲ ಅಂದ್ರೆ ಯಾರು ಹೊಡಿತಾರೆ?
ಇಲ್ಲ ಕಣವ, ಆದ್ರೂ
ರೋಡಲ್ಲಿ ಹೋಗೋರೆಲ್ಲ ನಮ್ ನೋಡಿ ಓಡಕ್ಕೆಲ್ಲ
ಸರ್ ಪೊಲೀಸರು ಮರ್ದಿ ಕೊಡ್ತೀವಿ.
ಯಾರನ್ನ ಕಳಿಸ್ಲಿ, ಯಾರನ್ನ ಕಳಿಸ್ಲಿ ಹೇಳಿ ಚಾರ್ಲಿಗೆ.
ಏನು ಹೆಸರು?
ಇರಿ ಸರ್, ಇರಿ ಸರ್, ಮಾಡ್ಬಿಡಿ
ಅಣ್ಣ ಗಣಪತಿ
ಆಯ್ತು.
ಯಾವೂರು?
ಅಲ್ಲ, ಅವ್ನು ಯಾರೋ ಈ ಥರ ಹೆಲ್ಮೆಟ್ ಇದೆ, ಬ್ಯಾಗ್ ಇದೆ,
ಸಂತೆಪೇಟೆ
ಹಾಂ
ಓಡಾಡ್ತಾನೆ, ಅಲ್ಲಿ ಯಾರಿಗೋ ಕೈ ಹಾಕದ್ನಂತೆ.
ಸಂತೆಪೇಟೆ
ಅಲ್ವಾ?
ಹಾಂ
ಸಂತೆಪೇಟೆ
ಅವರು ಲೇಡಿ ಬರ್ತಾ ಇದ್ದಾರೆ.
ನೋಡಿ ಇಲ್ಲಿ ಕತೆ ಒಂದು. ಯಾವೂರ ನಿಂದು?
ಅಣ್ಣ, ಸಂತೆಪೇಟೆ ಕಣ.
ಸ್ವಂತ ಊರು ಯಾವೂರು?
ನಗರ ನಗರ
ಆ ಯಾವ ನಗರ? ಯಾವ ನಗರ ಮಾರಾಯ? ಇರು ಆಯ್ತು, ನಮ್ಗೇನು ಅಲ್ಲ ಓಡ್ತಿದ್ದಾನೆ ಅಲ್ಲಿ ಯಾರ್ದೋ.
ಸಂದೀಪ್ ಅಂದ್ರೆ ಭಯ ಕಾರಣ ಒಳಗ್ ಬಿಡ್ತಾರ ಅಂತೇಳಿ ಭಯ ಕಾರಣ ಅಣ್ಣ.
ಯಾಕೆ ಹೊಡಿತಾರ ಮರ ನಿನಗೆ?
ಪೆನ್ ಆಪ್ರೇಷನ್ ಆಯ್ತಾ
ಏನು ಕೊಡಿತಾರೆ ನಿನಗೆ? ಏನು ಕೊಡಿತಾರೆ ಹೇಳಪ್ಪ ವಿಚಾರನ. ಏನು ಕೊಡಿತಾರೆ ಸರ್?
ಮತ್ತೆ
ಏನೋ ಕಳ್ತನ ಚೈನ್ ಕಿತ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾವ್ರೆ.
ಅಣ್ಣ? ನಂತ ಚೈನ್ ಇದ್ರೆ ಸಾಹೇಬ್ರೆ, ನಂತ ಚೈನ್ ಇದ್ರೆ ಸಾಹೇಬ್, ನಂತ ಚೈನ್ ಇದ್ರೆ ಒಪ್ಕೊಳ್ಳಿ.
ಓಡ್ತಾ ಕೂತವ್ನೆ ನಮ್ಮನೆ. ಏನ್ ನಾವ್ ಹೇಳ್ದು ಓಡ್ಲಿಲ್ಲ ಅಂದ್ರೆ
ಏನ್ ಸಾ
ನೀನ್ ಚೈನ್ ಇದೆ ಅಂತ ಹೇಳ್ತಿಲ್ಲಪ್ಪ ನೀನ್.
ಹಾಂ
ಆಯ್ತು, ಫೇಸ್ ಮಾಡ್ಕೋಬೇಕು.
ಯಾವ ಊರು ಗುರುವೆ?
ನೀರಿಲ್ಲ ಕಣ, ನೀರಿದ್ದೆ ಕೊಡ್ಬಾಯ್ತು.
ಗಾಡಿ ನೀರಿದೆ ಸರ್.
ಚೈನ್ ಇದ್ರೆ.
ಸರ್, ನೀವು ಯಾರು ಸರ್? ನೀವು ಸರ್, ಒಂದು ನಿಮಿಷ ವಿಡಿಯೋ ಮಾಡಬೇಡಿ ಸರ್.